ಯಂತ್ರ ಮಂತ್ರ ತಂತ್ರ ಇದೊಂದು ವಿಶೇಷವಾದಂತಹ ವಿಷಯ. ಇದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಇದೇ ವಿಡಿಯೋನಲ್ಲಿ ಕೊಟ್ಟಿದ್ದೇನೆ. ಹಾಗೆ ಯಂತ್ರವನ್ನು ಯಾವ ರೀತಿ ಬರೆಯಬೇಕೆಂದು ವಿಡಿಯೋದ ಕೊನೆಯಲ್ಲಿ ಕೊಟ್ಟಿದ್ದೇನೆ. ದಯವಿಟ್ಟು ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ವೀಕ್ಷಣೆ ಮಾಡಿ. ಸಂಪೂರ್ಣ ಮಾಹಿತಿ ಈ ವಿಡಿಯೋನಲ್ಲಿದೆ. ಎಲ್ಲರಿಗೂ ನಮಸ್ಕಾರ, ನಕ್ಷತ್ರ ನುಡಿಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಯಂತ್ರ ಮಂತ್ರ ತಂತ್ರದ ಬಗ್ಗೆ ತಿಳಿದುಕೊಳ್ಳೋಣ. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ. ಯಂತ್ರ ತಂತ್ರ ಮಂತ್ರವೆಂದರೆ ಮಾಟ ಮಂತ್ರ ಮಾಡುವವರು ಬಳಸುವುದು ಎಂಬ ತಪ್ಪು ಕಲ್ಪನೆಯಲ್ಲಿ ನಾವಿದ್ದೀವಿ. ನಮ್ಮ ಧರ್ಮದ ಪಾಲನೆಗಳನ್ನು ಮರೆತು ಹೋಗಿದ್ದೇವೆ. ನಮ್ಮ ಪೂರ್ವಜರು ಮತ್ತು ನಮ್ಮ ಋಷಿಮುನಿಗಳು ನಮ್ಮ ಮಾನವ ಕುಲದ ಒಳಿತಿಗಾಗಿ ಯಂತ್ರ ಮಂತ್ರ ತಂತ್ರಗಳನ್ನು ನಮಗೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಯಂತ್ರ ಮಂತ್ರ ತಂತ್ರಗಳನ್ನು ಯಾರು ಬೇಕಾದರೂ ಪ್ರಯೋಗ ಮಾಡಬಹುದು. ಅದನ್ನು ಯಾವ ರೀತಿ ಪ್ರಯೋಗಿಸಬೇಕೆಂದು ಸರಿಯಾದ ಕ್ರಮವನ್ನು ತಿಳಿದುಕೊಂಡು ಪ್ರಯೋಗಿಸಿದರೆ ಅದರ ಫಲಗಳನ್ನು ನಾವು ಪಡೆಯಬಹುದು. ಸಾವಿರಾರು ವರ್ಷಗಳ ಹಿಂದೆ ವರಹ ಅವತಾರದಲ್ಲಿ ಭೂಮಿ ದುಂಡಿಗಿದೆ ಎಂದು ತಿಳಿಸಿಕೊಟ್ಟರು ನಾವು ಪರಧರ್ಮದ ವಿಜ್ಞಾನಿಗಳನ್ನೇ ನಂಬುತ್ತೇವೆ. ಸೂರ್ಯನ ಸುತ್ತ ನಮ್ಮ ಭೂಮಿ ಸುತ್ತುತ್ತದೆ ಎಂದು ನಮ್ಮ ವೇದಗಳು ಹೇಳಿದರೂ ನಾವು ನಂಬುವುದು ಪರಂಗಿಗಳ ಮಾತನ್ನೇ. ನಮ್ಮ ಪಠ್ಯ ಪುಸ್ತಕಗಳಲ್ಲಿ ನಮ್ಮ ಜ್ಞಾನಿಗಳ ಒಂದು ಹೆಸರು ಸಿಗುವುದಿಲ್ಲ. ಇನ್ನು ವಿಜ್ಞಾನದ ಬಗ್ಗೆ ಮಾತನಾಡುತ್ತಾ ಹೋದರೆ ದಿನಗಟ್ಟಲೆ ಬೇಕಾಗುತ್ತದೆ. ವಿಜ್ಞಾನದಲ್ಲಿ ಭಾರತದ ಕೊಡುಗೆ ಅಪಾರವಾದದ್ದು. ಸಾವಿರಾರು ವರ್ಷಗಳ ಹಿಂದೆ ಯಾವುದೇ ಉಪಕರಣಗಳು ಇಲ್ಲದ ಕಾಲದಲ್ಲೇ ಗ್ರಹಗಳ ಚಲನವಲನಗಳನ್ನು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಅಷ್ಟು ಶಕ್ತಿ ನಮ್ಮ ಸನಾತನ ಧರ್ಮಕ್ಕಿದೆ. ನಮ್ಮ ಪೂರ್ವಜರು ನಮಗೆ ಕೊಟ್ಟಿರುವಂತಹ ಕೊಡುಗೆಗಳಲ್ಲಿ ಯಾವುದು ಪೊಳ್ಳಿಲ್ಲ, ಸುಳ್ಳಿಲ್ಲ. ಎಲ್ಲವೂ ಮಾನವ ಕುಲಕ್ಕೆ ಒಳಿತು ಮಾಡುವಂತಹ ಕೊಡುಗೆಗಳನ್ನೇ ನಮಗೆ ಕೊಟ್ಟಿದ್ದಾರೆ. ಅವುಗಳನ್ನು ನಾವು ಸರಿಯಾದ ರೀತಿಯಲ್ಲಿ ಬಳಸದೆ ಕೈಬಿಟ್ಟಿದ್ದೀವಿ. ಇನ್ನು ಯಂತ್ರ ಮಂತ್ರ ತಂತ್ರವನ್ನು ಸರಿಯಾದ ಕ್ರಮದಲ್ಲಿ ನಾವು ಪ್ರಯೋಗಿಸಿದರೆ ನಮ್ಮ ಜೀವನದಲ್ಲಿ ಬ್ರಹ್ಮಾಸ್ತ್ರದಂತೆ ಕೆಲಸ ಮಾಡುತ್ತದೆ. ಇವುಗಳು ಶತಮಾನಗಳಿಂದ ನಮ್ಮ ಆಚರಣೆ ಮತ್ತು ಧ್ಯಾನ ಶಕ್ತಿ ವಿಧಾನಗಳ ಭಾಗವಾಗಿದೆ. ನಿಜವಾದ ಅರ್ಥ ಮತ್ತು ಅದರ ಉಪಯೋಗಗಳು, ಅದರ ರಹಸ್ಯಗಳನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ಮಂತ್ರ ಎಂದರೆ ಏನು? ನೀವು ಮಂತ್ರವನ್ನು ಜಪಿಸಿ ಮಂತ್ರದ ಅನುಷ್ಠಾನ ಮಾಡಿಕೊಂಡರೆ, ನಿಮ್ಮ ಆಪತ್ಕಾಲದಲ್ಲಿ ಆ ಮಂತ್ರವನ್ನು ಉಪಯೋಗಿಸಿದರೆ ನಿಮಗಿರುವಂತಹ ಸಮಸ್ಯೆಗಳಿಂದ ನೀವು ಹೊರಬೀಳುತ್ತೀರಾ. ಮಂತ್ರಕ್ಕಿರುವಂತಹ ಶಕ್ತಿ ಬಹಳ ಅಪಾರವಾದಂಥದ್ದು. ನೀವು ಸರಿಯಾದ ರೀತಿಯಲ್ಲಿ ಮಂತ್ರದ ಅನುಷ್ಠಾನ ಮಾಡಿಕೊಂಡರೆ ನಿಮ್ಮ ದೇಹವೇ ಒಂದು ತಾಯ್ತವಾದರೆ ನಿಮ್ಮ ಮನಸ್ಸು ತಾಯ್ತದ ಚೀಟಿಯಂತೆ ಕೆಲಸ ಮಾಡುತ್ತದೆ. ಯಾವುದೇ ಮಾಟ ಮಂತ್ರದ ಕೆಡುಕುಗಳು ನಿಮ್ಮ ಹತ್ರ ಬರುವುದಿರಲಿ, ನಿಮ್ಮ ಕಡೆ ನೋಡಲು ಸಹಿತ ಸಾಧ್ಯವಿಲ್ಲ. ನಿಮ್ಮ ಇಷ್ಟಾರ್ಥದ ದೇವರು ಯಾವುದೇ ಆಗಿರಲಿ, ಆ ದೇವರಿಗೆ ಒಂದು ಮಂತ್ರ ಇದ್ದೇ ಇರುತ್ತದೆ. ಆ ಮಂತ್ರವನ್ನು ಒಂದು ಮಂಡಲದ ಕಾಲ ಜಪಿಸಿ ಮಂತ್ರ ಅನುಷ್ಠಾನ ಮಾಡಿಕೊಳ್ಳಬೇಕು. ನಿಮ್ಮನ್ನು ಯಾವುದೇ ಸಂಕಷ್ಟದಿಂದ ಹೊರಹಾಕುವಂತಹ ಶಕ್ತಿ ಆ ಮಂತ್ರಕ್ಕಿರುತ್ತದೆ. ಮಂತ್ರದ ಶಕ್ತಿ ಅಪಾರವಾದಂಥದ್ದು. ಅಮಾವಾಸ್ಯೆ ಮತ್ತು ಹುಣ್ಣಿಮೆಗಳಲ್ಲಿ ನೂರ ಎಂಟು ಬಾರಿ ಜಪ ಮಾಡಿದರೆ ಅದು ಸಾವಿರ ಪಟ್ಟು ಹೆಚ್ಚು ಫಲಗಳನ್ನು ನಿಮಗೆ ನೀಡುತ್ತದೆ. ಉದಾಹರಣೆಗೆ ನೀವು ನೂರು ಬಾರಿ ಜಪಿಸಿದರೆ ಸಾವಿರ ಪಟ್ಟು ಜಪಿಸಿದಷ್ಟು ಫಲ ನಿಮಗೆ ದೊರೆಯುತ್ತದೆ. ಇನ್ನು ತಂತ್ರದ ಬಗ್ಗೆ ತಿಳಿದುಕೊಳ್ಳೋಣ. ತಂತ್ರವೆಂದರೆ ನಿಮ್ಮ ಕಷ್ಟಕಾಲದಲ್ಲಿ ಮತ್ತು ನಿಮ್ಮ ಸಮಸ್ಯೆಗಳಲ್ಲಿ ಬುದ್ಧಿವಂತಿಕೆಯಿಂದ ತಪ್ಪಿಸಿಕೊಳ್ಳುವುದನ್ನು ತಂತ್ರ ಎಂದು ಕರೆಯುತ್ತಾರೆ. ಅದನ್ನು ಸರಿಯಾದ ಕ್ರಮದಲ್ಲಿ ಪ್ರಯೋಗಿಸಿದರೆ ನಿಮ್ಮ ಆಪತ್ಕಾಲದಲ್ಲಿ ನಿಮ್ಮನ್ನು ಆಪತ್ ಬಾಂಧವನಂತೆ ರಕ್ಷಿಸುತ್ತದೆ. ಮುಂಬರುವಂತಹ ವಿಡಿಯೋಗಳಲ್ಲಿ ತಂತ್ರಗಳನ್ನು ನಾನು ಆಗಾಗ ನಿಮಗೆ ತಿಳಿಸಿಕೊಡುತ್ತಾ ಹೋಗುತ್ತೇನೆ. ಇನ್ನು ಯಂತ್ರದ ಬಗ್ಗೆ ತಿಳಿದುಕೊಳ್ಳೋಣ. ಯಂತ್ರಗಳನ್ನು ನಿಮ್ಮ ಕಷ್ಟಕಾಲದಲ್ಲಿ ಪ್ರಯೋಗಿಸಬಹುದು. ಯಂತ್ರಗಳಿಗೆ ಶಕ್ತಿಯನ್ನು ಕೇಂದ್ರೀಕರಿಸುವಂತಹ ಸಾಮರ್ಥ್ಯ ಇದೆ. ಅದನ್ನು ಮನೆಯಲ್ಲಿ ಅನುಷ್ಠಾನ ಮಾಡಿಕೊಂಡರೆ ಬೆಳಕಿನ ರೂಪದಲ್ಲಿ ಸಮಸ್ಯೆಗಳನ್ನು ಬಾರದಂತೆ ತಡೆಗಟ್ಟುವಂತಹ ಶಕ್ತಿ ಯಂತ್ರಗಳಿಗಿದೆ. ಯಂತ್ರಗಳನ್ನು ಬರೆಯಲು ಸರಿಯಾದ ಕ್ರಮವಿದ್ದು ಅದು ಯಾವ ರೀತಿ ಬರೆಯಬೇಕೆಂದು ನೋಡೋಣ. ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನವಾಗಲಿ ಅಥವಾ ಸೂರ್ಯನ ಗ್ರಹಣವಾಗಲಿ ಚಂದ್ರನ ಗ್ರಹಣವಾಗಲಿ ಆ ದಿನದಂದು ಯಂತ್ರಗಳನ್ನು ಬರೆಯುವುದರಿಂದ ಸಾವಿರ ಪಟ್ಟು ಶಕ್ತಿ ಹೆಚ್ಚಾಗುತ್ತದೆ. ಈ ದಿನಗಳಲ್ಲಿ ಬರೆಯುವುದು ಅತಿ ಉತ್ತಮವಾಗಿರುತ್ತದೆ. ಯಂತ್ರ ಎಂದರೆ ಒಂದು ಸಾಧನ, ಅದು ಶಕ್ತಿಯನ್ನು ಕೇಂದ್ರೀಕರಿಸಲು ಬಳಸಲಾಗುತ್ತದೆ. ಪ್ರಸಿದ್ಧವಾದಂತಹ ಯಂತ್ರಗಳಲ್ಲಿ ಶ್ರೀಯಂತ್ರ ಮತ್ತು ಕಾಳಿ ಯಂತ್ರ, ಮಹಾಲಕ್ಷ್ಮಿ ಯಂತ್ರ ಪ್ರಸಿದ್ಧವಾದದ್ದು. ಈ ಯಂತ್ರಗಳನ್ನು ತಾಮ್ರ, ಬೆಳ್ಳಿ ಅಥವಾ ಕಾಗದದಲ್ಲಿಯೂ ತಯಾರಿಸಬಹುದು. ಇದು ಕೇವಲ ಅಲಂಕಾರವಲ್ಲ, ಪ್ರತಿಯೊಂದು ರೇಖೆ, ಕೋನ, ಬಿಂದುವಿಗೂ ವಿಶೇಷವಾದಂತಹ ಶಕ್ತಿ ತತ್ವವಿರುತ್ತದೆ. ಮಂತ್ರ ಮತ್ತು ತಂತ್ರ ಯಂತ್ರಗಳನ್ನು ಜೊತೆಯಲ್ಲೇ ಪ್ರಯೋಗಿಸಿದಾಗ ಫಲಶಕ್ತಿಯು ಹೆಚ್ಚಾಗುತ್ತದೆ. ಮಂತ್ರ ಎಂಬುವ ಪದಕ್ಕೆ ಅರ್ಥ ಮನ ಎಂದರೆ ಮನಸ್ಸು, ತ್ರ ಎಂದರೆ ರಕ್ಷಣೆ, ಈ ಪದಗಳಿಂದ ಬಂದಿದೆ. ಮಂತ್ರ ಎಂದರೆ ವಿಶೇಷ ಶಬ್ದ ಸಂಯೋಜನೆ. ಇದು ನಮ್ಮ ಮನಸ್ಸನ್ನು ಕೇಂದ್ರೀಕರಿಸಲು, ಶಕ್ತಿಯನ್ನು ಆವಾಹನೆ ಮಾಡಲು, ಅಶುಭಗಳನ್ನು ನಿವಾರಿಸಲು ಸಹಾಯ ಮಾಡುತ್ತದೆ. ಉದಾಹರಣೆಗೆ ಓಂ ನಮಃ ಶಿವಾಯ ಮತ್ತು ಗಾಯತ್ರಿ ಮಂತ್ರ. ಇವು ಶ್ರುತಿ, ಲಯ, ಉಚ್ಚಾರಣೆ ಎಲ್ಲವೂ ಸರಿಯಾಗಿದ್ದರೆ ಮನಸ್ಸಿನ ಸ್ಥಿತಿಯನ್ನು ಬದಲಾಯಿಸಬಲ್ಲವು. ಮಂತ್ರ ಜಪದ ಮೂಲಕ ಮನಸ್ಸಿನ ಚಂಚಲತೆಯು ಕಡಿಮೆಯಾಗುತ್ತದೆ, ಧೈರ್ಯ, ಶಾಂತಿ ಮತ್ತು ಏಕಾಗ್ರತೆ ಹೆಚ್ಚಾಗುತ್ತದೆ. ನಿಮ್ಮ ಇಷ್ಟಾರ್ಥ ದೇವರ ಮಂತ್ರವನ್ನು ಜಪಿಸುವುದರಿಂದ ನಿಮ್ಮ ಇಷ್ಟಾರ್ಥ ದೇವರು ನಿಮ್ಮ ಜೊತೆಯಲ್ಲೇ ಇದ್ದು ನಿಮ್ಮ ಕಷ್ಟಗಳನ್ನು ನೀಗಿಸುತ್ತಾನೆ. ಅಷ್ಟೇ ಅಲ್ಲದೆ ಮಂತ್ರವನ್ನು ಜಪಿಸುವುದರಿಂದ ಅದರಲ್ಲಿರುವಂತಹ ಪಾಸಿಟಿವ್ ಎನರ್ಜಿ ನಿಮ್ಮ ದೇಹದ ಸುತ್ತಲೂ ನಿರಂತರವಾಗಿ ಪಾಸಿಟಿವ್ ಆಗಿ ಕೆಲಸ ಮಾಡುತ್ತಾ ಇರುತ್ತದೆ. ಯಾವುದೇ ಕೆಡುಕುಗಳಾಗಲಿ, ಯಾವುದೇ ದುಷ್ಟಶಕ್ತಿಗಳಾಗಲಿ ನಿಮ್ಮ ದೇಹವನ್ನು ಪ್ರವೇಶಿಸಲು ಬಿಡುವುದಿಲ್ಲ. ಯಂತ್ರವನ್ನು ಅನುಷ್ಠಾನ ಮಾಡಿಕೊಂಡರೆ ನಿಮ್ಮ ಹತ್ರ ಒಂದು ಆಯುಧ ಇದ್ದಂತೆ ನಿಮ್ಮನ್ನು ಯಾವಾಗಲೂ ರಕ್ಷಣೆಗಾಗಿ ಅದು ಹೋರಾಡುತ್ತಾ ಇರುತ್ತದೆ, ನಿಮ್ಮನ್ನು ಯಾವಾಗಲೂ ಕಾಯುತ್ತಾ ಇರುತ್ತದೆ. ಯಾವಾಗಲೂ ಯಂತ್ರ ಮಂತ್ರ ತಂತ್ರದ ಸರಿಯಾದ ಪ್ರಯೋಗವನ್ನು ನೀವು ಮಾಡುತ್ತೀರಾ, ಆಗ ಯಾವುದೇ ಕಷ್ಟಗಳು ನಿಮಗೆ ಮಂಜಿನಂತೆ ಕರಗಿ ಹೋಗುತ್ತದೆ. ಅಷ್ಟು ಶಕ್ತಿ ಇರುವಂತಹ ಈ ಯಂತ್ರ ಮಂತ್ರ ತಂತ್ರಗಳ ಬಗ್ಗೆ ನಮಗೆ ಸರಿಯಾದ ಮಾಹಿತಿ ಇಲ್ಲದೆ, ಅವುಗಳನ್ನು ಸರಿಯಾಗಿ ಪ್ರಯೋಗಿಸದೆ ಅವನ್ನು ಮರೆತು ಹೋಗಿದ್ದೇವೆ. ಇವುಗಳನ್ನು ನಾವು ಮಾಡುವಂಥದ್ದಲ್ಲ ಎಂಬ ಮೂಢನಂಬಿಕೆಯನ್ನು ತಲೆಯಿಂದ ತೆಗೆದು ದೇವರಲ್ಲಿ ಭಕ್ತಿಯನ್ನು ಇಟ್ಟು ಆ ಮಂತ್ರಕ್ಕೆ ಸಂಬಂಧಪಟ್ಟ ದೇವರನ್ನು ಪ್ರಾರ್ಥನೆ ಮಾಡಿ, ಆ ಯಂತ್ರಕ್ಕೆ ಸಂಬಂಧಪಟ್ಟಂತಹ ದೇವರನ್ನು ಪ್ರಾರ್ಥನೆ ಮಾಡಿ, ಆ ತಂತ್ರಕ್ಕೆ ಸಂಬಂಧಪಟ್ಟಂತಹ ವಿಶೇಷವಾದಂಥ ಶಕ್ತಿಯನ್ನು ನೆನೆಯುತ್ತಾ ಪ್ರಯೋಗಗಳನ್ನು ಮಾಡಿದಾಗ ನಿಮ್ಮ ಕಷ್ಟಗಳಲ್ಲಿ ನೀವು ಪಾರಾಗಬಹುದು. ನಮ್ಮ ಋಷಿಮುನಿಗಳು ಯಂತ್ರಗಳನ್ನು ದೇವಸ್ಥಾನಗಳಲ್ಲಿ ಪ್ರತಿಷ್ಠಾಪನೆ ಮಾಡಿ ಆ ದೇವಸ್ಥಾನಗಳಿಗೆ ವಿಶೇಷವಾದಂತಹ ಶಕ್ತಿಗಳನ್ನು ತುಂಬಿರುತ್ತಾರೆ. ನಾವು ದೇವಸ್ಥಾನಕ್ಕೆ ಹೋಗಿ ಬಂದರೆ ಆ ವಿಶೇಷ ಶಕ್ತಿಗಳು ನಮ್ಮ ಕಷ್ಟಗಳ ಮೇಲೆ ಪ್ರಯೋಗವಾಗುತ್ತದೆ, ಕಷ್ಟಗಳು ನಿವಾರಣೆಯಾಗುತ್ತದೆ. ನಾವು ಸನಾತನ ಧರ್ಮದಲ್ಲಿರುವಂತಹ ಎಲ್ಲ ಉಪಯೋಗಗಳನ್ನು ಪಡೆದರೆ ನಮ್ಮಷ್ಟು ಧನ್ಯರು ಯಾರೂ ಇರುವುದಿಲ್ಲ. ಅನ್ಯ ಧರ್ಮಗಳಲ್ಲಿ ಯಾವುದೇ ವಿಶೇಷಗಳು ಅವರಿಗೆ ಲಭ್ಯವಿಲ್ಲ. ಆದರೂ ನಾವು ಅನ್ಯ ಧರ್ಮದವರಂತೆಯೇ ಬಾಳುತ್ತಾ ಇದ್ದೀವಿ. ನಮ್ಮ ಧರ್ಮವನ್ನು ಪಾಲನೆ ಮಾಡದೆ, ನಮ್ಮ ಧರ್ಮಕ್ಕೆ ಗೌರವ ಕೊಡದೆ ನಾವು ಜೀವನವನ್ನು ನಡೆಸುತ್ತಾ ಇದ್ದೇವೆ. ಇನ್ನು ಈಗ ಯಂತ್ರಗಳನ್ನು ಬರೆಯುವಂತಹ ವಿಡಿಯೋವನ್ನು ತೋರಿಸ್ತಾ ಇದ್ದೀನಿ. ದಯವಿಟ್ಟು ಯಂತ್ರವನ್ನು ಸರಿಯಾದ ರೀತಿಯಲ್ಲಿ ಯಾವ ರೀತಿ ಬರೆಯಬೇಕೆಂಬುದನ್ನು ನಿಗಾ ಇಟ್ಟು ನೋಡಿ. ನಾವು ಮುಂದಿನ ಸಂಚಿಕೆಗಳಲ್ಲಿ ಯಂತ್ರಗಳನ್ನು ತೋರಿಸ್ತಾ ಹೋಗ್ತೀವಿ. ನಾವು ತೋರಿಸ್ತಾ ಇರುವಂತಹ ಕ್ರಮದಲ್ಲಿ ಯಂತ್ರಗಳನ್ನು ನಿರ್ಮಿಸಿ ಅದನ್ನು ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ನೀವು ಪ್ರಯೋಗ ಮಾಡಿ ಮನೆಯಲ್ಲಿ ಅನುಷ್ಠಾನ ಮಾಡಿಕೊಳ್ಳಿ. ನಿಮಗೆ ಒಳ್ಳೆಯ ಫಲಗಳನ್ನು ನೀವು ಪಡೆಯುತ್ತೀರಾ. ಧನ್ಯವಾದಗಳು. ಈಗ ಯಂತ್ರವನ್ನು ಬರೆಯುವಂತಹ ವಿಧಾನವನ್ನು ತಿಳಿಸ್ಕೊಡ್ತೇನೆ ನೋಡಿ. ಎರಡು ಕಲರನ್ನು ಯೂಸ್ ಮಾಡ್ಬೋದು ನೀವು. ಶತ್ರುನಾಶಕ್ಕೆ ಕೆಂಪು ಬಣ್ಣ ಮತ್ತು ನಮಗಾಗಿ ಬರ್ಕೊಳ್ಳುವಾಗ ಹಸಿರು ಬಣ್ಣದ ಇಂಕನ್ನು ಯೂಸ್ ಮಾಡಬೇಕು. ನಮಗಾಗಿ ಬರೆಯುವಂತಹ ಯಂತ್ರ ಈಗ ತಿಳಿಸ್ಕೊಡ್ತಾ ಇರೋದು.
ನಮಗಾಗಿ ಬರೆಯುವಂತಹ ಯಂತ್ರದಲ್ಲಿ ಸ್ಟ್ರೈಟ್ ಲೈನ್ ಏನು ಬರುತ್ತೆ ಅದನ್ನು ಕೆಳಗಿಂದ ಮೇಲಕ್ಕೆ ಎಳಿಬೇಕು. ಇದು ಶುಭದ ಸಂಕೇತ. ನೋಡಿ, ಈ ರೀತಿ ಕೆಳಗಿಂದ ಮೇಲಕ್ಕೆ ಎಳೆಯೋದು ಇದು ಶುಭದ ಸಂಕೇತ ಮತ್ತು ವೃದ್ಧಿಯ ಸಂಕೇತ, ಏಳಿಗೆಯ ಸಂಕೇತ. ಇನ್ನು ಅಡ್ಡಗೆರೆಗಳನ್ನು ಎಳೆಯುವಾಗ ಬಲದಿಂದ ಎಡಕ್ಕೆ ಈ ರೀತಿ ಯಾಕೆ ಎಳೆಯೋದು ಅಂದರೆ, ಬಲದಿಂದ ಎಡಕ್ಕೆ ಎಳೆಯುವಾಗ ಅದು ನಿಮ್ಮ ಕಡೆ ಅಂತ ಅರ್ಥ, ನಿಮಗೋಸ್ಕರ. ನಿಮಗೋಸ್ಕರ ಅಂದರೆ ನಿಮ್ಮ ಮನೆಯಲ್ಲಿ ಯಾರಾದರೂ ಆಗ್ಬೋದು, ತಂಗಿಗೆ, ತಮ್ಮನಿಗೆ, ಅಮ್ಮನಿಗೆ, ಯಾರಿಗಾದರೂ ಬರೆಯುವಾಗಲೂ ಬಲದಿಂದ ಎಡಕ್ಕೆ ನೀವು ಗೆರೆಗಳನ್ನು ಎಳ್ಕೋಬೇಕಾಗುತ್ತೆ. ಎಡ್ಜಸ್ಸು ಈಚೆ ಬರಬಾರ್ದು. ನಾಲ್ಕು ಮೂಲೆ ಚೌಕಟ್ಟು ಸರಿಯಾಗಿ ಇರಬೇಕು. ಗೆರೆಗಳು ಈಚೆ ಹೊರಗಡೆ ಎಲ್ಲ ಬರಬಾರ್ದು. ಇದನ್ನು ಸರಿಯಾದ ಕ್ರಮ ಅಂತ ಕರೀತಾರೆ. ಈಗ ನೋಡಿ, ನಿಮಗಾಗಿ ಬರೆಯುವಂಥ ಯಂತ್ರ ಎಡ ಬಲದಿಂದ ಎಡಕ್ಕೆ, ಇದು ಜ್ಞಾಪಕ ಇಟ್ಕೋಬೇಕು. ಕೆಳಗಡೆಯಿಂದ ಮೇಲಕ್ಕೆ ಈ ರೀತಿ ಯಂತ್ರವನ್ನು ಬರಿಬೇಕು. ಇದು ನೋಡಿ, ಈ ಥರ ಕೆ ಮೇಲಿಂದ ಕೆಳಕ್ಕೆ ಎಳಿಬಾರ್ದು. ಮೇಲಿಂದ ಕೆಳಕ್ಕೆ ಎಳೆಯೋದು ಶತ್ರುನಾಶಕ್ಕೆ ಬರೆಯುವಾಗ ಮಾತ್ರ, ಆಯಿತಾ? ಯಾವಾಗಲೂ ಅಷ್ಟೇ ನಮಗೋಸ್ಕರ ಬರೆಯುವಾಗ ಕೆಳಗಿಂದ ಮೇಲಕ್ಕೆ ಎಳಿಬೇಕು ಗೆರೆನ. ಇದು ರೈಟ್ ಮೆಥಡ್. ಈ ನಾಲ್ಕು ಮೂಲೆಗಳೂ ಗೆರೆಗಳು ಈಚೆ ಬರದೇ ಇರೋ ಥರ, ಒಂದು ಪಾಯಿಂಟ್ ಸಹಿತ ಈಚೆ ಬರದೇ ಇರೋ ಥರ ಕರೆಕ್ಟಾಗಿ ಮಾರ್ಕ್ ಮಾಡ್ಕೋಬೇಕು. ಇನ್ನು ಅಕ್ಷರಗಳನ್ನು ಯಾವ ರೀತಿ ಬರೀಬೇಕು? ಇವಾಗ ಉದಾಹರಣೆಗೆ ಒಂದು ಸುಬ್ರಹ್ಮಣ್ಯ ಯಂತ್ರವನ್ನು ತೋರಿಸ್ತಾ ಇದ್ದೀನಿ. ಯಂತ್ರದಲ್ಲಿ ಯಾವ ಅಕ್ಷರಗಳಿರುತ್ತೆ ಅದನ್ನು ಈ ಬಾಕ್ಸ್ ಒಳಗಡೆ, ಈ ಚೌಕಟ್ಟು ಒಳಗಡೆ ಈಚೆ ಬರದೇ ಇರೋ ರೀತಿಯಲ್ಲಿ ನೀವು ಬರಿಬೇಕು. ಆ ಬಾಕ್ಸ್ ಒಳಗಡೆನೇ ಇರಬೇಕು, ಆ ಬಾಕ್ಸಿಂದ ಈಚೆ ಬರಲೇಬಾರ್ದು. ಟಚ್ ಆದರೆ ಆ ಯಂತ್ರದ ಪ ಒಂದು ಭಿನ್ನ ಆದಂತೆ, ಆ ಅಕ್ಷರಗಳೇನಿದೆ ಆ ಬಾಕ್ಸಿಗೆ ಟಚ್ ಆದರೆ ಆ ಯಂತ್ರ ಭಿನ್ನ ಆದಂತೆ.
ಅದನ್ನು ಸರಿಯಾಗಿ ಜ್ಞಾಪಕ ಇಟ್ಕೊಳ್ಳಿ. ಸಿಂಪಲ್ಲಾಗಿ ಬರ್ಕೋಬೋದು. ನಾವು ಆಗಾಗ ತೋರಿಸ್ತಾ ಇರ್ತೀವಿ, ಶಾರ್ಟ್ ಶಾರ್ಟ್ಸ್ ವಿಡಿಯೋನಲ್ಲಿ ತೋರಿಸ್ತಾ ಇರ್ತೀವಿ. ನೀವು ಸಿಂಪಲಾಗಿ ಬರೆದು ಇದನ್ನು ಗ್ರೀನ್ ಇಂಕಲ್ಲಿ ಪುಸ್ತಕದಲ್ಲೋ ದೇವ್ರ ಮನೆಯಲ್ಲೋ ಇಟ್ಟು ನೀವು ಪೂಜೆ ಮಾಡ್ಬೋದು. ಅದು ನಿಮಗೆ ಒಂದು ಸಾಫ್ಟ್ವೇರ್ ಥರ ಕೆಲಸ ಮಾಡ್ತಾ ಇರುತ್ತೆ. ಈಗ ಶತ್ರುನಾಶಕ್ಕೆ ಯಂತ್ರವನ್ನು ಬರೆಯೋದು ಹೇಗೆ? ರೆಡ್ ಇಂಕ್ ಯೂಸ್ ಮಾಡಬೇಕು. ಶತ್ರುನಾಶಕ್ಕೆ ಬರೆಯುವಾಗ ರೆಡ್ ಇಂಕ್ ಆಗಲಿ ಬ್ಲ್ಯಾಕ್ ಇಂಕ್ ಆಗಲಿ, ಇಲ್ಲಾಂದರೆ ಕೆಲವೊಂದು ಮೆಟೀರಿಯಲ್ಸ್ ಬರುತ್ತೆ, ಅದನ್ನು ನಾನು ಆ ವಿಡಿಯೋನಲ್ಲಿ ಆ ಯಂತ್ರಕ್ಕೆ ತಕ್ಕಂತೆ ಯಾವುದರಲ್ಲಿ ಬರೀಬೇಕು ಅಂತ ನಾನು ಹಾಕ್ತಾ ಹೋಗ್ತೀನಿ. ವೈಟ್ ಹಾಳೆನಲ್ಲಿ ಬರೆಯುವಾಗ ರೆಡ್ ಇಂಕಲ್ಲೇ ಬರೆಯೋದು ಉತ್ತಮ. ನೋಡಿ, ಗೆರೆಗಳನ್ನು ಕೆಳಗಡೆ ಎಳಿಬೇಕು, ಮೇಲಿಂದ ಕೆಳಕ್ಕೆ. ನಾವು ಆವಾಗಲೇ ಏನು ಮಾಡಿದ್ವಿ, ಕೆಳಗಿಂದ ಮೇಲೆ ಕೆಳೆದ್ವಿ, ಅದು ವೃದ್ಧಿಯ ಸಂಕೇತ. ಇದು ಮೇಲಿಂದ ಕೆಳಕ್ಕೆ ಎಳಿಬೇಕು ಶತ್ರುನಾಶಕ್ಕೆ ಬರೆಯುವಾಗ. ಇದರಿಂದ ಅವರೇನು ಶತ್ರುಗಳು ನಾಶ ಆಗ್ತಾರೆ ಅಂತಲ್ಲ, ಅವರು ನಿಮ್ಮ ತಂಟೆಗೆ ಬರೋ ಮನಸ್ಸು ಮಾಡೋಕ್ಕೋಗಲ್ಲ ಅಷ್ಟೆ. ನಾನು ಯಾವುದೂ ಕೆಟ್ಟದ್ದನ್ನು ಹೇಳ್ಕೊಡಲ್ಲ. ನಾನು ಹಾಕುವಂತಹ ಯಂತ್ರಗಳೆಲ್ಲನೂ ಒಳ್ಳೆಯದು, ದೇವರದ್ದು, ಆ ಥರದ್ದೇ ಆಗಿರುತ್ತೆ. ಅವರಿನ್ನೇನು ಇದರಿಂದ ಅವರ ಜೀವಾಪಾಯ ಆಗುವಂಥದ್ದಾಗಲಿ, ಅವ್ರಿಗೆ ಏನಾದರೂ ತೊಂದರೆಗಳಾಗೋದು ಇರಲ್ಲ. ನಿಮ್ಮ ಕಡೆ ಮನಸ್ಸಿರಲ್ಲ ಅವ್ರಿಗೆ, ಶತ್ರು ನಿಮ್ಮ ಕಡೆ ಗಮನ ಕೊಡೋದಕ್ಕೆ ಹೋಗಲ್ಲ ಅಷ್ಟೆ. ಹಂಗಂತ ಅವರ ಜೀ ಜೀವ ಹಾನಿ ಮಾಡೋದಕ್ಕೆ ನಮ್ಗೆ ಯಾವುದೇ ರೈಟ್ಸ್ ಇರಲ್ಲ. ತಪ್ಪಾಗಿ ಇದನ್ನು ಯಾರೂ ಅರ್ಥ ಮಾಡ್ಕೊಳ್ಳೋದು ಬೇಡ. ಶತ್ರುನಾಶ ಅಂತ ಆದರೆ ಅವರಿಗೆ ನಿಮ್ಮ ಮೇಲೆ ಗಮನ ಇಲ್ಲದಂತೆ ಮಾಡೋದು, ಸಮಸ್ಯೆಗಳು ನಿಮಗೆ ಬರಬಾರ್ದು, ಅವರಿಂದ ಸಮಸ್ಯೆಗಳಾಗಬಾರ್ದು, ಅಷ್ಟೇ ಆಗೋದಿದು. ಅದೆಲ್ಲ ಮಾಟ ಮಂತ್ರಕ್ಕೆ ಹೋಗುತ್ತೆ, ಅವ್ರನ್ನ ಹಾಳು ಮಾಡೋದು. ಅದು ನಮ್ಮನ್ನು ಅದು ಮಾಡೋದು ತಪ್ಪು, ಅದು ಶ್ರೇಯಸ್ಸಲ್ಲ. ನಮಗೆ ಇವತ್ತಲ್ಲ ನಾಳೆ ನಮಗೆ ತೊಂದರೆ ಆಗೇ ಆಗುತ್ತೆ. ಬೇರೆಯವರನ್ನು ಹಾಳು ಮಾಡಿದಾಗ ನಮಗೆ ತೊಂದರೆ ಆಗೇ ಆಗುತ್ತೆ. ಅದು ನಮ್ಮ ವಂಶದಲ್ಲಿ ಯಾರಿಗಾದರೂ ತೊಂದರೆ ಮಾಡುತ್ತೆ. ಯಾವುದೇ ಕಾರಣಕ್ಕೂ ಯಾರು ಮಾಟ ಮಂತ್ರದ ಪ್ರಯೋಗಗಳನ್ನು ಯಾರ ಮೇಲೇನೂ ಮಾಡೋಕ್ಕೋಗಬೇಡಿ, ಅದು ವಂಶದ ಮೇಲೆ ಪ್ರಭಾವ ಬೀರುತ್ತೆ. ಈಗ ನೋಡಿ, ಒಂದು ನಂಬರ್ ನಾವು ಶತ್ರುನಾಶ ಅನ್ನೋ ಯಂತ್ರದಲ್ಲಿ ಬರೆದಾಗ ಅದು ಹೊರಗಡೆ ಬರಬಾರ್ದು, ಕರೆಕ್ಟಾಗಿ ಇರಬೇಕು. ನೋಡಿ, ಈ ಥರ ಒಳಗಡೆಯಿಂದ ಗೆರೆಗಳು ಟಚ್ ಆದಾಗ ಅದು ಭಿನ್ನ ಆದಂತೆ. ನೋಡಿ, ಇಲ್ಲಿ ಇನ್ನೊಂದು ಸಾರಿ ಬರ್ದು ತೋರಿಸ್ತೀನಿ. ಈ ಥರ ಬಾಕ್ಸಿಂದ ಈಚೆ ಬರಬಾರ್ದು, ರಾಂಗ್ ಇದು. ನೋಡಿ, ಈ ಕಡೆ ಈ ಥರ ಬರಬೇಕು ನೀಟಾಗಿ. ನೋಡಿ, ಈ ಥರ ನೀಟಾಗಿ ಬರಬೇಕು. ಎರ್ಜು ಕರೆಕ್ಟಾಗಿ ಟಚ್ ಆಗಿರಬೇಕು. ಅದಕ್ಕೆ ಸ್ಕೇಲ್ ಯೂಸ್ ಮಾಡಬೇಕು, ಕರೆಕ್ಟ್ ಕ್ರಮದಲ್ಲಿ ಬರ್ಕೋಬೇಕು. ಇದೊಂದು ಜ್ಯೋತಿಷ್ಯದ ಒಂದು ಇದರಲ್ಲಿ ಇನ್ಕಮ್, ಅದನ್ನೇ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ನಮಗೆ ಇದೆಲ್ಲ ಇದರಿಂದ ಹಣ ಮಾಡಬೇಕು ಅನ್ನೋದೇನಿಲ್ಲ, ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನೋ ದೃಷ್ಟಿಯಿಂದ ಈ ವಿಡಿಯೋವನ್ನು ಮಾಡಿದ್ದೇನೆ. ಇದರಿಂದ ಎಷ್ಟೋ ಜನ ದುಡ್ಡು ಮಾಡ್ತಾಯಿದ್ದಾರೆ. ಒಂದು ತಾಯ್ತವನ್ನು ಬರೆದು ಕೊಡಬೇಕಂದ್ರೆ ಎರಡು ಸಾವಿರ ಮೂರು ಸಾವಿರ ತಗೊಳ್ತಾರೆ. ನಮಗದರ ಅದರಲ್ಲೇನು ನನಗೆ ಆಸಕ್ತಿ ಇಲ್ಲ. ಆದರೆ ಇದು ಪವರ್ಫುಲ್ಲು, ಕೆಲಸ ಮಾಡೇ ಮಾಡುತ್ತೆ. ನಿಮ್ಮ ಮನೆಗಳಲ್ಲಿ ಮಾಡ್ಕೊಳ್ಳಿ, ನೀವೇ ಮಾಡ್ಕೋಬೋದು. ಯಾರಿಗೋ ಯಾಕೆ ನೀವು ಕಾಯ್ತೀರ, ನೀವೇ ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ. ಧನ್ಯವಾದಗಳು.